ನಮಸ್ಕಾರ, ನಾನು ಬಿ.ಎಂ. ಗಿರಿರಾಜ್, ಕನ್ನಡ ರಂಗಭೂಮಿ ಹಾಗೂ ಚಲನಚಿತ್ರ ನಿರ್ದೇಶಕ. ನನ್ನನ್ನು ಪ್ರಭಾವಿಸಿದ 5 ಕನ್ನಡದ ಪುಸ್ತಕಗಳು ನನಗದು ನೆನಪಿನ ಆಧಾರದ ಮೇಲೆ ಹೇಳೋದಾದರೆ, ಮೊದಲಿಗೆ ಮೂಕಜ್ಜಿಯ ಕನಸುಗಳು, ಶಿವರಾಮ್ ಕಾರಂತರದ್ದು. ಮೊದಲನೇ ಸಲ ಇದು ಓದಿದಾಗ ಅರ್ಥ ಆಗಿರಲಿಲ್ಲ, ಅಂದರೆ ಸಣ್ಣವನಿದ್ದೆ. ಆದರೆ ಪ್ರತಿಯೊಂದು ಘಟನೆಯೂ ಹೊಸದಾಗಿ ಏನೋ ಹೇಳ್ತಾ ಇದೆ. ಇದು ಸಹಜವಾಗಿ ಓದಿಸಿಕೊಳ್ಳುವಂತಹ ಪುಸ್ತಕ ಅಲ್ಲ, ಆದರೆ ಬದುಕಿನ ಸಹಜತೆಯೆಡೆಗೆ ನಾವು ಸಾಗಬೇಕು ಅಂದರೆ ಕಾರಂತರನ್ನು ಹೆಚ್ಚೆಚ್ಚು ಓದಬೇಕು ಅಂತ ನನಗೆ ಮನದಟ್ಟಾಗಿಸಿದಂತಹ ಪುಸ್ತಕ ಮೂಕಜ್ಜಿಯ ಕನಸುಗಳು. ಅದಾದಮೇಲೆ ನನ್ನನ್ನು ತುಂಬ ಕಾಡಿದಂತಹ ಪುಸ್ತಕ ಮಲೆಗಳಲ್ಲಿ ಮದುಮಗಳು, ಕುವೆಂಪು ಅವ್ರದ್ದು. ಹೆಚ್ಚಿನ ವಿಮರ್ಶೆ ಹೇಳೋಕ್ಕೆ ನಾನು ಇಷ್ಟಪಡಲ್ಲ. ಬಹುಶಃ ನೀವು ಆ ಪುಸ್ತಕ ಓದಿದರೆ ನಿಮಗೆ ಗೊತ್ತಾಗುತ್ತೆ ಅದರ ಸಾರ ಮತ್ತು ವ್ಯಕ್ತಿತ್ವ ಏನು ಅಂಥೇಳಿ. ಎರಡನೇದು, ನಾನು ಅದನ್ನು ಪುಸ್ತಕ ಅಂತ ಹೇಳೋದೇ ಗೊತ್ತಿಲ್ಲ, ಲೈಬ್ರರಿಯಲ್ಲಿ ಒಂದು ಸಲ ಅನಂತಮೂರ್ತಿ ಅವರು ಅಡಿಗ ಮತ್ತು ನಾನು ಅನ್ನೋ ರೀತಿಯಲ್ಲಿ ಒಂದು ಆರ್ಟಿಕಲ್ ಬರೆದಿದ್ದರು. ಮತ್ತು ಅವರು ಅಡಿಗರ ಸಾಹಿತ್ಯದ ಬಗ್ಗೆ ಬರೆದಿರುವಂತಹ ಎಲ್ಲ ಬರಹಗಳನ್ನು ಕಂಪೈಲ್ ಮಾಡಿ ಒಂದು ಪುಸ್ತಕ ಮಾಡಿದರು. ಅದನ್ನು ಓದಿದ ನಂತರ ಕನ್ನಡ ಕಾವ್ಯವನ್ನು ಮತ್ತು ಒಟ್ಟಾರೆ ಕಾವ್ಯವನ್ನು ಹೇಗೆ ನೋಡಬೇಕು ಅನ್ನೋದು ನನಗೆ ತುಂಬ ಹೊಸ ಒಳನೋಟಗಳನ್ನು ಕೊಟ್ಟಂತಹ ಒಂದು ಪುಸ್ತಕ. ಈಗ ಅದು ಪ್ರಿಂಟಲ್ಲಿ ಸಿಗಲಿಕ್ಕಿಲ್ಲ, ನಿಮಗೆ ಲೈಬ್ರರಿಯಲ್ಲೇ ಸಿಗಬಹುದು. ಇನ್ನೊಂದು ನನಗೆ ಕಾರಂತರದ್ದೇ ಹುಚ್ಚು ಮನಸ್ಸಿನ 10 ಮುಖಗಳು ಅನ್ನುವಂತಹ ಒಂದು ಪುಸ್ತಕ ಇದೆ. ಅದು ಅವರ ಬಯೋಗ್ರಫಿ. ಒಬ್ಬ ಮನುಷ್ಯ ಎಷ್ಟೆಲ್ಲ ಕೆಲಸ ಮಾಡಲಿಕ್ಕೆ ಸಾಧ್ಯ ಮತ್ತು ಕೊನೆಯ ಕ್ಷಣಕ್ಕೂ ಜೀವನ ಪ್ರೀತಿಯನ್ನು ಹೇಗೆ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ನೀವೇನಾದರೂ ಅರ್ಥ ಮಾಡ್ಕೋಬೇಕು ಅಂದರೆ ಆ ಒಂದು ಪುಸ್ತಕವನ್ನು ನೀವು ಓದಬೇಕಾಗತ್ತೆ. ಇನ್ನೊಂದು DR Nagaraj ಅವರು ಬರೆದಿರುವಂತಹ ಶಕ್ತಿ ಶಾರದೆಯ ಮೇಳ. ಆ ಪುಸ್ತಕ ಓದಿದ ನಂತರ ಕನ್ನಡ ಸಾಹಿತ್ಯವನ್ನು ಮತ್ತು ಫಿಲಾಸಫಿಯನ್ನು ನೋಡುವಂತಹ ನನ್ನ ದೃಷ್ಟಿಕೋನ ಬದಲಾಯಿತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. 5 ಬುಕ್ ಆಯಿತು ಅನಿಸುತ್ತೆ. ನಾನೇಕೆ ಬರೆಯುತ್ತೇನೆ ಅನ್ನೋ ಪ್ರಶ್ನೆಗೆ ನಾನು ಸಿಂಪಲಾಗಿ ಹೇಳೋದಂದರೆ ನನಗೆ ತಡ್ಕೊಳಕ್ಕಾಗಲ್ಲ. ಅಂದರೆ ಒಳಗೆ ಏನೇನೋ ವಿಚಾರಗಳಿವೆ, ಅದನ್ನು ಸ್ಪಷ್ಟವಾಗಿ ಹೊರ ಹಾಕಬೇಕು ಅಂತ ಹೇಳಿದರೆ ಆ ವಿಚಾರನೂ ನನಗೆ ಸ್ಪಷ್ಟವಾಗಿ ಗೊತ್ತಿಲ್ಲ ಏನು ಅಂಥೇಳಿ. ಸೊ ನನ್ನ ಒಳಗಡೆ ಇರುವಂತಹ ತುಮುಲಗಳನ್ನು, ತಳಮಳಗಳನ್ನು ಒಂದು ಸ್ಪಷ್ಟ ರೂಪಕ್ಕೆ ತಂದು ಅದರ ಬಗ್ಗೆ ಅರ್ಥ ಮಾಡಿಕೊಂಡು ನಾನು ಯಾಕೆ ಹೀಗೆ ಆಡ್ತಿದ್ದೀನಿ ಅಂತ ತಿಳ್ಕೊಳ್ಳೋದಕ್ಕೆ ನಾನು ಬರೆಯುತ್ತೇನೆ. ಸೊ ನಾನು ಏಕೆ ಬರೆಯುತ್ತೇನೆ ಅನ್ನೋದಕ್ಕೆ ಸ್ಪಷ್ಟ ವಿಚಾರ ಅಂದರೆ ನಾನು ಹೀಗೆ ಯಾಕೆ ಆಡ್ತಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ನಾನು ಬರೆಯುತ್ತೇನೆ. ಯಾಕೆ ಓದಬೇಕು ಅನ್ನೋದು ಆ್ಯಕ್ಚುಲಿ ಆ ಪ್ರಶ್ನೆನ ಕೇಳಬಾರ್ದು ಯಾರು. ಮನುಷ್ಯ ಮನುಷ್ಯನಾಗಿದ್ದೇ ನಾಗರಿಕತೆಯಿಂದ, ಓದಿನಿಂದ, ಅರಿವಿನಿಂದ, ಬರೀಲಿಕ್ಕೆ ಕಲ್ತಾಗಿಂದ, ಓದ್ಲಿಕ್ಕೆ ಕಲ್ತಾಗಿಂದ.
ನೀವು ಎಷ್ಟೇ ಸಿನಿಮಾ, ನಾನು ಸುಮಾರು ಸಿನಿಮಾಗಳನ್ನು ನೋಡಿದ್ದೀನಿ, ಸುಮಾರು ಸೀರೀಸ್ಗಳನ್ನು ನೋಡಿದ್ದೀನಿ, ಆದರೆ ಓದಿದ ನಂತರ ಆಗುವ ಅನುಭವಗಳು ನಮಗೆ ಇದರಲ್ಲಿ ಬರಲ್ಲ. ಯಾಕಂದರೆ ಒಂದು ಸಿನಿಮಾದಲ್ಲಿ ನಾವು ನಮ್ಮ ಕಲ್ಪನೆ ಹೆಚ್ಚಾಗಿ ಅದರಲ್ಲಿ ಆ್ಯಡ್ ಆಗಿರಲ್ಲ. ಅದರಲ್ಲಿ ಈಗಾಗಲೇ ಯಾರೋ ನೋಡಿರುವಂತಹ, ಅವರು ಚಿತ್ರಿಸಿದಂತಹ ಚಿತ್ರಗಳು ನಮ್ಮ ತಲೆಯಲ್ಲಿ ಬರುತ್ತೆ. ಎರಡನೇದೇನು ಅಂತ ಹೇಳಿದರೆ, ಇದು ಮಿಥ್ಯಂ ಅನ್ನೋ ಒಂದು ರೀತಿಯಲ್ಲಿ ಆಗಿರುತ್ತೆ, ಇದು ಹೀಗೆ ಇದೆ ಅನ್ನೋ ರೀತಿಯಲ್ಲಿ ನಮಗೆ ಚಿತ್ರಗಳು ಕಾಣಿಸ್ತಾ ಇರುತ್ತೆ. ಸಾಹಿತ್ಯ ಏನು ಮಾಡುತ್ತೆ, ಅಥವಾ ನಾನ್ ಫಿಕ್ಷನ್ ಅಂತ ಇಟ್ಕೊಂಡ್ರು ಕೂಡ ಅದು ನನ್ನನ್ನು ಬೇರೆ ರೀತಿ ಯೋಚಿಸಿ ಸತ್ಯದೆಡೆಗೆ, ಸತ್ಯಶೋಧಕನಾಗುವ ರೀತಿಯಲ್ಲಿ ಸತ್ಯಕ್ಕೆ ನಿಷ್ಠವಾಗುವತ್ತ ನನ್ನನ್ನು ತಳ್ಳತ್ತೆ. ನನ್ನನ್ನು ಅಂತ ಹೇಳಿದ್ರೆ not me, ಪ್ರತಿಯೊಬ್ಬ ಓದುಗನನ್ನು ಅದು ತಳ್ಳತ್ತೆ. ಆಮೇಲೆ ಓದು ಯಾವತ್ತೂ ಹಳತಾಗಲ್ಲ. ಓದು ಯಾವತ್ತಿದ್ರೂ ನೀವು ಪ್ರತಿ ಸಲ ಓದಿದಾಗ ಅದು ಹೊಸದಾಗಿ ಕಾಣಿಸ್ತಾ ಇರತ್ತೆ. ನಾನು ಎಷ್ಟೋ ಪುಸ್ತಕಗಳನ್ನು ಇವತ್ತು ಓದಿದ್ದು 2 ವರ್ಷ ಬಿಟ್ಟು ಓದಿದರೆ ನನಗೆ ಕಥೆಯೆಲ್ಲೋ ಗೊತ್ತು, ಬಟ್ ಇದೆಲ್ಲ ಎಷ್ಟು ಡೀಟೇಲ್ಸ್ ಮಿಸ್ ಆಗಿದೆಯಲ್ಲ ಅಂತ ಹೇಳ್ತಿರತ್ತೆ. ಡೀಟೇಲ್ಸ್ ಮಿಸ್ ಆಗಿರಲ್ಲ, ನಾನು ನೋಡುವ ನೋಟ, ನಾನು ಮಾಗಿರ್ತೀನೋ ಅಥವಾ ತಪ್ಪು ಮಾಡಿಕೊಂಡು ಸ್ವಲ್ಪ ಕ್ಷುದ್ರವಾಗಿರ್ತೀನೋ ಅದಕ್ಕನುಸಾರವಾಗಿ ನನಗೆ ಹೊಸ ಒಳನೋಟಗಳು ಸಿಗ್ತಾ ಹೋಗ್ತಾ ಇರುತ್ತೆ. ಓದದೇ ಇದ್ದರೆ ನಾವು ಬದುಕೋದು ಕಷ್ಟ ಆಗುತ್ತೆ. ಉಸಿರಾಡ್ತಿರ್ತೀವಿ, ಜೀವಿಸ್ತಿರ್ತೀವಿ, ಬಾಳ್ತಿರ್ತೀವಿ, ಬಟ್ ಬದುಕೋದು ಅನ್ನೋದಿದೆಯಲ್ಲ, ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ಓದಬೇಕು.